ಬೀದಿ ನಾಯಿಗಳ ಹಾವಳಿ ಎಲ್ಲ ಕಡೆ ಕೂಡ ಜಾಸ್ತಿ ಆಗಿರುವಂಥದ್ದು. ಕೇವಲ ಹೊರಗಡೆ ಅಲ್ಲ, ವಿಧಾನಸೌಧದ ಒಳಗಡೆ ಕೂಡ ನಾಯಿಗಳ ಹಾವಳಿ ಸಂಬಂಧಪಟ್ಟಂತೆ ಸಮಸ್ಯೆ ಉಂಟಾಗಿರುವಂಥದ್ದು. ವಿಧಾನಸೌಧದ ಒಳಗಡೆ ಆವರಣದಲ್ಲಿ ಮತ್ತು ವಿಧಾನಸೌಧದ ಒಳಗಡೆ ಒಂದಷ್ಟು ನಾಯಿಗಳು ಇರುವ ಸಂಬಂಧಪಟ್ಟಂತೆ ಆ ನಾಯಿಗಳಿಂದ ತೊಂದರೆ ಆಗ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಶಾಸಕರು, ಹಲವು ಶಾಸಕರುಗಳು ವಿಧಾನಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರಿಗೆ ದೂರನ್ನು ಕೊಟ್ಟಿರುವಂಥದ್ದು. ಈ ದೂರಿನಲ್ಲಿ ವಾಕಿಂಗ್ ಮಾಡಬೇಕಾದ್ರೆ ಅಥವಾ ಓಡಾಡಬೇಕಾದ್ರೆ ಈ ನಾಯಿಗಳೇನಿದೆ, ಈ ನಾಯಿಗಳಿಂದ ತೊಂದರೆ ಆಗ್ಬೋದು, ಇದನ್ನು ಸ್ಥಳಾಂತರ ಮಾಡಿ ಅಂತ ಮನವಿಯನ್ನು ಕೊಟ್ಟಿರುವಂಥದ್ದು.
ಕರ್ನಾಟಕದ ಶಕ್ತಿ ಕೇಂದ್ರ, ರಾಜ್ಯದ ಆಡಳಿತ ಸೌಧ ವಿಧಾನಸೌಧ. ಇಲ್ಲಿ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ಓಡಾಡುತ್ತಾರೆ. ಕಟ್ಟುನಿಟ್ಟಿನ ಭದ್ರತೆ ಇರುತ್ತದೆ. ಆದರೆ ಇಲ್ಲೊಂದು ಅಚ್ಚರಿ ಇದೆ. ಈ ಶಕ್ತಿ ಕೇಂದ್ರದಲ್ಲಿ ಮನುಷ್ಯರಷ್ಟೇ ಸಲೀಸಾಗಿ ರಾಜಾರೋಷವಾಗಿ ಓಡಾಡುವ ಮತ್ತೊಂದು ಗ್ಯಾಂಗ್ ಇದೆ. ಯಾರು ಅವರು ಅಂತೀರಾ? ಅವರೇ ಈ ಬಿಂದಾಸ್ ಗ್ಯಾಂಗ್. ವಿಧಾನಸೌಧವನ್ನೇ ತಮ್ಮ ಮನೆಯಾಗಿಸಿಕೊಂಡಿರುವ ಈ ಶ್ವಾನ ಪಡೆ. ಇವು ಯಾರೋ ಸಾಕಿದ ನಾಯಿಗಳಲ್ಲ, ಬೀದಿ ನಾಯಿಗಳು. ಆದರೆ ಇವುಗಳ ಠೀವಿ, ಇವುಗಳ ಓಡಾಟ ನೋಡಿದ್ರೆ ಇವೇ ಇಲ್ಲಿನ ವಿಐಪಿಗಳು ಅನ್ನುವ ಹಾಗೆ ಕಾಣುತ್ತದೆ. ವಿಧಾನಸೌಧದ ಮೂರನೇ ಮಹಡಿಗೆ ಲಿಫ್ಟ್ನಲ್ಲಿ ಹೋಗಿ ಬರುವುದರಿಂದ ಹಿಡಿದು ಸಚಿವರ ಕೊಠಡಿಗಳ ಮುಂದೆ ಆರಾಮವಾಗಿ ಮಲಗುವವರೆಗೆ ಇವುಗಳದ್ದು ಸ್ವಚ್ಛಂದ ಬದುಕು. ಇಲ್ಲಿಯವರೆಗೂ ಅದೃಷ್ಟವಶಾತ್ ಇವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರನ್ನೂ ಕಚ್ಚಿಲ್ಲ. ಆದರೂ ಇವುಗಳ ಬಗ್ಗೆ ಎರಡು ಅಭಿಪ್ರಾಯಗಳಿವೆ. ಅಯ್ಯೋ, ನಾಯಿಗಳನ್ನು ಬೇರೆ ಕಡೆ ಸ್ಥಳಾಂತರಿಸಿ ಅಂತ ಕೆಲವರು ಸ್ಪೀಕರಿಗೆ ಮನವಿ ಮಾಡಿದ್ರೆ, ಪಾಪ ಅವು ಏನು ಮಾಡುತ್ತವೆ, ಇರಲಿ ಬಿಡಿ ಅಂತ ಕೆಲವರು ಪ್ರಾಣಿ ಪ್ರೀತಿ ಮೆರೆದಿದ್ದಾರೆ. ಇದೀಗ ಈ ಗೊಂದಲಕ್ಕೆ ತೆರೆ ಎಳೆಯಲು ಮುಂದಾಗಿದ್ದಾರೆ ಸ್ಪೀಕರ್ ಯು ಟಿ ಖಾದರ್.
ಮನುಷ್ಯರಷ್ಟೇ ನಮಗೆ ಪ್ರಾಣಿಗಳು ಕೂಡ ಮುಖ್ಯ. ನಮಗೆ ಈ ಸಮಾಜದಲ್ಲಿ ಜೀವಿಸಲಿಕ್ಕೆ ಅಷ್ಟು ಹಕ್ಕಿದೆಯಾ, ಪ್ರಾಣಿಗಳಿಗೆ ಕೂಡ ನಮಗಿಂತ ಒಂದು ಪರ್ಸೆಂಟ್ ಜಾಸ್ತಿ ಹಕ್ಕಿದೆ. ಯಾಕೆ ನಮಗೆ ಅದ್ರ ಬಾಯಿ ಬರ್ತದೆ, ನಮ್ಮ ಕಣ್ಣು ಕಾಣ್ತದೆ, ಆಯಿತಾ?
ಏನಾದರೂ ಹೇಳ್ಬೋದು ನಾವು.
ಏನಾದರೂ ಹೇಳ್ಬೋದು, ನಮ್ಮ ಕಷ್ಟಗಳನ್ನು ಹೇಳ್ಬೋದು. ಪ್ರಾಣಿಗಳು ಯಾರ ಹತ್ರ ಹೇಳಲಿಕ್ಕೆ ಸಾಧ್ಯವಿದೆ? ಅದರ ಸಮಸ್ಯೆಯನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಆದಾಗ ನಾವು ಚರ್ಚೆ ಮಾಡಿ, ನಾನು ಚೇರ್ಮನ್, ಅಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಆ ಮೂಕ ಪ್ರಾಣಿಗಳ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು, ಈಗಿನಪ್ಪ ಜನರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಇದಕ್ಕೆ ಒಂದು ವ್ಯವಸ್ಥೆಯನ್ನು ನಾವು ಮಾಡಿ ನಾವು ಈಗಲೇ ನಮ್ಮ ಸರ್ಕಾರಕ್ಕೆ ಸೂಚಿಸಿದ್ದೇವೆ. ಇನ್ನು ಸರ್ಕಾರದ ಅದು ಜವಾಬ್ದಾರಿ, ಅದನ್ನು ಅನುಷ್ಠಾನ ಮಾಡಿಸುವಂಥದ್ದು.
ವಿಧಾನಸೌಧದ ಒಳಗಡೆ ಮತ್ತು ವಿಧಾನಸೌಧದ ಆವರಣದಲ್ಲಿ ನಾಯಿಗಳ ಹಾವಳಿ ಸಂಬಂಧಪಟ್ಟಂತೆ, ನಾಯಿಗಳು ಓಡಾಡ್ಕೊಂಡಿರುವಂಥ ಸಂಬಂಧಪಟ್ಟಂತೆ ಏನಿದೆ, ಅದಕ್ಕೆ ಶಾಸಕರು ಒಂದಷ್ಟು ಜನ ಶಾಸಕರು ಇದನ್ನು ಸ್ಥಳಾಂತರ ಮಾಡಿ ಅಂತ ಮನವಿ ಕೊಟ್ಟರೆ, ಮತ್ತೊಂದಷ್ಟು ಜನ ಶಾಸಕರು ಬೇಡ, ಏನು ಮಾಡ್ತಾ ಇಲ್ಲ, ಯಾಕೆ ತೊಂದರೆ ಕೊಡಬೇಕು ಅಂತ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ವಿಧಾನಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಮತ್ತು ಸಭಾಪತಿಗಳಾದಂಥ ಬಸವರಾಜ್ ಒಟ್ಟ ಹೊರಟ್ಟಿಯವರು ಇಬ್ಬರು ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿರುವಂಥದ್ದು. ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಟ್ಟು ವಿಧಾನಸೌಧದ ಆವರಣದಲ್ಲಿ ಐವತ್ತಾರು ನಾಯಿಗಳಿರುವಂಥದ್ದು. ಈ ಐವತ್ತಾರು ನಾಯಿಗಳನ್ನು ಹೊರಗಡೆ ಸ್ಥಳಾಂತರ ಮಾಡುವ ಬದಲು ವಿಧಾನಸೌಧದ ಆವರಣದಲ್ಲೇ ಕೂಡ ಒಂದು ಜಾಗವನ್ನು ನಿರ್ಮಾಣ ಮಾಡಿ, ಅಂದರೆ ಒಂದು ಜಾಗವನ್ನು ಗುರುತಿಸಿ, ಪ್ರತ್ಯೇಕ ಜಾಗವನ್ನು ಗುರುತಿಸಿ ಅಲ್ಲಿ ಈ ನಾಯಿಗಳನ್ನು ಸ್ಥಳಾಂತರ ಮಾಡಿ ಅಲ್ಲಿ ವಿಶೇಷವಾಗಿ ಆ ಅದಕ್ಕೋಸ್ಕರ ಒಂದು ವ್ಯವಸ್ಥೆ ಮಾಡುವ ಸಂಬಂಧಪಟ್ಟಂತೆ ತೀರ್ಮಾನಕ್ಕೆ ಬಂದಿರುವಂಥದ್ದು. ಈ ತೀರ್ಮಾನದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದು ಇದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಕೊಡಬೇಕು ಅಂತ ಪತ್ರವನ್ನು ಬರೆದಿರುವಂಥದ್ದು.
ಈ ಶ್ವಾನಗಳಿಗಾಗಿ ಒಂದು ವಿಶೇಷ ಯೋಜನೆ ರೂಪುಗೊಂಡಿದೆ. ಸ್ಪೀಕರ್ ಯು ಟಿ ಖಾದರ್ ಅವರು ಸಭೆ ನಡೆಸಿ ವಿಧಾನಸೌಧದಲ್ಲಿ ಎಷ್ಟು ನಾಯಿಗಳಿವೆ ಎಂದು ಲೆಕ್ಕ ಹಾಕಿಸಿದ್ದಾರೆ. ಒಟ್ಟು ಐವತ್ತಾರು ನಾಯಿಗಳಿದ್ದು ಅವುಗಳನ್ನು ಎಲ್ಲೂ ಸ್ಥಳಾಂತರಿಸದೆ ಅವುಗಳಿಗಾಗಿಯೇ ವಿಧಾನಸೌಧದ ಆವರಣದಲ್ಲೇ ಒಂದು ವಿಶೇಷ ಜಾಗ ಗುರುತಿಸಿ ಶೆಲ್ಟರ್ ನಿರ್ಮಿಸಲು ತೀರ್ಮಾನಿಸಿದ್ದಾರೆ. ಈ ಶೆಲ್ಟರ್ನಲ್ಲಿ ಅವು ಆರಾಮವಾಗಿ ಇರಬಹುದು, ಓಡಾಡಬಹುದು. ಇದರ ನಿರ್ವಹಣೆಯ ಜವಾಬ್ದಾರಿಯನ್ನು ಒಂದು ಎನ್ಜಿಒಗೆ ವಹಿಸಲು ನಿರ್ಧರಿಸಲಾಗಿದೆ. ಈ ಪ್ರಸ್ತಾವನೆಯನ್ನು ಈಗಾಗಲೇ ಸ್ಪೀಕರ್ ಅವರು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಸರ್ಕಾರದ ಅನುಮತಿ ಸಿಕ್ಕ ತಕ್ಷಣ ವಿಧಾನಸೌಧದ ಈ ವಿಐಪಿಗಳಿಗೆ ಒಂದು ಸುಂದರವಾದ ಸುರಕ್ಷಿತವಾದ ಸೂರು ಸಿಗಲಿದೆ. ಅಲ್ಲಿಯವರೆಗೂ ವಿಧಾನಸೌಧದ ಕಾರಿಡಾರ್ಗಳಲ್ಲಿ ಇವುಗಳ ರಾಜಾರೋಷ ಓಡಾಟ ಮುಂದುವರೆಯಲಿದೆ.
ವಿಧಾನಸೌಧದ ಒಳಗಡೆ ಮತ್ತು ಆವರಣದಲ್ಲಿ ವಿಧಾನಸೌಧದ ಒಳಗಡೆ ಇರುವಂತಹ ಐವತ್ತಾರು ನಾಯಿಗಳನ್ನು ಎಲ್ಲಿ ಬಿಡಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲ ಉಂಟಾಗಿತ್ತು. ಯಾಕಂದರೆ ಹೊರಗಡೆ ಬಿಟ್ಟರೆ, ಅಂದರೆ ವಿಧಾನಸೌಧದಿಂದ ಶಿಫ್ಟ್ ಮಾಡಿ ಸ್ಥಳಾಂತರ ಮಾಡಿ ಹೊರಗಡೆ ಜಾಗದಲ್ಲಿ ಬಿಟ್ಟರೆ ಅಲ್ಲಿನ ನಾಯಿಗಳು ಇದಕ್ಕೆ ತೊಂದರೆ ಕೊಡ್ಬೋದು ಅಥವಾ ಈ ನಾಯಿಗಳು ಅದಕ್ಕೆ ತೊಂದರೆ ಕೊಡ್ಬೋದು ಅನ್ನುವಂತಹ ಅಭಿಪ್ರಾಯ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಅಂತಿಮ ಅಂತಿಮವಾಗಿ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಒಂದು ತೀರ್ಮಾನಕ್ಕೆ ಬಂದಿರುವಂಥದ್ದು. ವಿಧಾನಸೌಧದ ಒಳಗಡೆ ಇರುವಂತಹ ಒಂದು ಜಾಗವನ್ನು ನಿರ್ಮಾಣ ಮಾಡಿ, ಅಂದರೆ ಒಂದು ಜಾಗವನ್ನು ಗುರುತಿಸಿ ಅಲ್ಲಿ ಈ ನಾಯಿಗಳನ್ನು ಶಿಫ್ಟ್ ಮಾಡುವಂಥದ್ದು.
ಐವತ್ತಾರು ನಾಯಿಗಳನ್ನು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಎನ್ ಜಿ ಒಗೆ, ಪ್ರಾಣಿ ದಯಾ ಸಂಘ ಅಥವಾ ಪ್ರಾಣಿಗಳನ್ನು ನೋಡಿಕೊಳ್ಳುವಂತಹ ಒಂದು ಎನ್ ಜಿ ಒಗೆ ಅದನ್ನು ನಿರ್ವಹಣೆಗೆ ಕೊಡುವಂಥದ್ದು, ಅಲ್ಲಿ ಶೆಲ್ಟರನ್ನು ಕೂಡ ನಿರ್ಮಾಣ ಮಾಡುವಂಥದ್ದು, ಮಳೆ, ಗಾಳಿ, ಬಿಸಿಲು ಈ ಸಂಬಂಧಪಟ್ಟಂತೆ ಕೂಡ ಅದರ ಒಂದು ಹಾನಿ ಆಗದ ರೀತಿಯಲ್ಲಿ ಕೂಡ ಶೆಲ್ಟರ್ ನಿರ್ಮಾಣ ಮಾಡುವಂಥದ್ದು, ಜೊತೆಗೆ ಆ ನಾಯಿಗಳು ಓಡಾಡಿಕೊಂಡಿರುವಂಥ ರೀತಿಯಲ್ಲಿ ಕೂಡ ಒಂದು ಪ್ರತ್ಯೇಕ ಜಾಗವನ್ನು ಕೂಡ ನಿರ್ಮಾಣ ಮಾಡುವಂಥದ್ದು. ಇದಕ್ಕಾಗಿ ಎನ್ ಜಿ ಒಗೆ ಪ್ರತ್ಯೇಕವಾಗಿ ಒಂದು ವ್ಯವಸ್ಥೆ ಮಾಡುವಂಥದ್ದು, ಎನ್ ಜಿ ಒಗೆ ಒಂದು ಜವಾಬ್ದಾರಿಯನ್ನು ಕೊಡುವ ಸಂಬಂಧಪಟ್ಟಂತೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾವನೆ ಕೊಟ್ಟಿರುವಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಐವತ್ತಾರು ನಾಯಿಗಳು ಜೀವಾವಧಿ ಎಷ್ಟು, ಹದಿನಾಲ್ಕು ವರ್ಷ, ಕೆಲವು ಕೆಲವು ಹದಿಮೂರು ವರ್ಷ, ಈ ರೀತಿ ಒಂದು ಜೀವಾವಧಿ ಮುಗಿದ ನಂತರ ಸಂಪೂರ್ಣವಾಗಿ ವಿಧಾನಸೌಧ ಒಳಗಡೆ ನಾಯಿಗಳು ಇರದ ರೀತಿಯಲ್ಲಿ ಒಂದು ಅಂತಿಮ ಒಂದು ತಾರ್ಕಿಕ ನಿರ್ಧಾರಕ್ಕೆ ಬರುವಂಥದ್ದು. ಅಂದರೆ ಒಂದು ಸಂಪೂರ್ಣವಾಗಿ ಅದನ್ನು ಈ ನಾಯಿಗಳ ಹಾವಳಿಯಿಂದ ಮುಕ್ತಿಗೊಳಿಸುವ ಸಂಬಂಧಪಟ್ಟಂತೆ ಈ ನಿರ್ಧಾರಕ್ಕೆ ಬಂದಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.